ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾಲು ದರ ಹೆಚ್ಚಳ ಹಾಗೂ ಎಂಟು ತಿಂಗಳಿಂದ ಪ್ರೋತ್ಸಾಹ ಹಣ ಬಿಡುಗಡೆ ಮಾಡದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಪ್ರತಿಭಟನೆ. ವಿಜಯಪುರ ನಗರದ ಜಿಲ್ಲಾ ಬಿಜೆಪಿ ವತಿಯಿಂದ ಇಂದು ನಗರದ ಜಿಲ್ಲಾಧಿಕಾರಿ ಆವರಣದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನಗರದ ಅಂಬೇಡ್ಕರ್ ಸರ್ಕಲ್ದಿಂದ ಆರಂಭಿಸಿದ ಪ್ರತಿಭಟನೆಯು ಕಾಲ್ನಡಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿ ತಲುಪಿತು. ಪ್ರತಿಭಟನೆ ಉದ್ದಕ್ಕೂ ಕಾರ್ಯಕರ್ತರು ಹಸುವನ್ನ ಪ್ರದರ್ಶಿಸಿದ್ದು ವಿಶೇಷವಾಗಿತ್ತು. ಇನ್ನು ಪ್ರತಿಭಟನೆಯಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕೊಚ್ಬಾಲ್ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಮಾಧ್ಯಮದ ಜೊತೆ ಮಾತನಾಡಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ವಿಫಲವಾಗಿದೆ ಎಂದರು. ಇನ್ನು ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ರೈತ ವಿರೋಧಿ ಕೆಲಸ ಮಾಡುತ್ತಿದೆ. ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನ ನೀಡದೆ ಹಣವನ್ನ ಬೇರೆ ಇಲಾಖೆ ಯೋಜನೆಗಳಿಗೆ ದುರ್ಬಳಕೆ ಮಾಡುತ್ತಿದೆ ಎಂಬ ಆರೋಪ ಎದುರಿಸುತ್ತಿದೆ ಎಂದರು. ನಂತರ ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅಧಿಕ ಪ್ರಮಾಣದ ಹಣವನ್ನ ಸ್ವೀಕರಿಸಲಾಗುತ್ತಿದೆ. ಇದರಿಂದ ರಾಜ್ಯದಲ್ಲಿ ಕೃಷಿ ತೋಟಗಾರಿಕೆ ಹಾಗೂ ಕೃಷಿ ಉತ್ಪನ್ನ ಕುಂಠಿತವಾಗುತ್ತಿದೆ. ದಿಢೀರ್ ಡೀಸೆಲ್ ಬೆಲೆ ಏರಿಕೆಯಿಂದ ಯಂತ್ರೋಪಕರಣಗಳ ಮೂಲಕ ನಡೆಸುವ ಕೃಷಿ ಕೆಲಸಗಳಿಗೆ ರೈತರು ದುಬಾರಿ ಬಾಡಿಗೆ ಹಣ ನೀಡುತ್ತಿದ್ದಾರೆ. ಇದರಿಂದಾಗಿ ಅವರ ಆರ್ಥಿಕ ಪರಿಸ್ಥಿತಿ ಚಿಂತಾಜನಕವಾಗುತ್ತಿದೆ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಅನೇಕ ಕಾರ್ಯಕರ್ತರು ಹಾಗೂ ರೈತರು ಭಾಗವಹಿಸಿದ್ದರು. News desk, Raita Dhwani news, Haveri.
ಭಾರತೀಯ ಜನತಾ ಪಕ್ಷಕ್ಕೆ, ಹಾಲಿನ ದರ ಹೆಚ್ಚ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಗೋ ಮಾತೆಗೆ ತಿಲಕವನ್ನು ಹಚ್ಚುವುದರ ಮೂಲಕ ನಮ್ಮ ಜಿಲ್ಲಾಧ್ಯಕ್ಷರು ಪ್ರತಿಭಟನೆಗೆ ಚಾಲನೆ ಕೊಟ್ಟಿದ್ದಾರೆ. ದಯವಿಟ್ಟು ನಾವೆಲ್ಲರೂ ಜಿಲ್ಲಾಧಿಕಾರಿ.
ಭಾರತೀಯ ಜನತಾ ಪಕ್ಷಕ್ಕೆ, ಹಾಲಿನ ದರ ಹೆಚ್ಚ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ.
ಐವತ್ತು ಪರ್ಸೆಂಟ್ ಕೊಡಿ ಅಂದ್ರೆ ರೈತರಿಗೆ ಉಪಯೋಗ ಆಗ್ತದೆ. ಇವತ್ತು ಉದ್ದೇಶ ನಮ್ಮದು ಮುಖ್ಯವಾಗಿ ಇವತ್ತು ಹಾಲಿನ ಪ್ರೋತ್ಸಾಹಧನವ ಏನು ಸರ್ಕಾರ ರೈತರಿಗೆ ಕೊಡಬೇಕಾಗೈತಿ, ಹಾಗೆ ಬಳಸಿಕೊಂಡು ಈ ರೈತರಿಗೆ ತೊಂದರೆ ಕೊಡಿರಿ. ಆ ಹಣ ಎಲ್ಲಿ ಎಲ್ಲಿ ಹೋಯ್ತು, ಅದಕ್ಕೆ ಬಳಸಿದಿರಿ?
ಹೇಳಿ ಸರ್.
ಇವತ್ತ ನಾವು ಸಾಮಾನ್ಯವಾಗಿ ಜನರುಡಿಯಾಗಿ ಮಾತಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಮನೆಯಲ್ಲಿರ್ಬೋದು, ಹಳ್ಳಿಯಲ್ಲಿರ್ಬೋದು. ನಮ್ಮ ಮಗ ಹ್ಯಾ ನಮ್ಮ ಮಕ್ಳು ಉಡಾಳ್ ಮಕ್ಳು ಇದ್ರಂದ್ರೆ ಹೆಂಗಂದ್ರೆ ಒಟ್ಟು ಟೋಟಲಿ ಈ ದನ ಹಿಡ್ದಂಗ ಅಂತಕ್ಕಂಥದ್ದು ಮಾತಾಡ್ತಿರ್ತೀವಿ ನಾವು. ಅಂದ್ರೆ ದನಗಳನ್ನು ಮೇಯಿಸಿ ಅವು ಅವುಗಳ ಆಲನೆ ಪಾಲನೆ ಮಾಡಿ ಅವಿಗೆ ಸರಿಯಾದ ಸಮಯಕ್ಕೆ ನೀರು ಕೊಟ್ಟು ಸಮಯಕ್ಕೆ ಅದಕ್ಕೆ ಆಹಾರವನ್ನು ಕೊಟ್ಟು, ಅದು ವರ್ಷವಿಡೀ ಹಾಲು ಹಿಂಡೋದಿಲ್ಲ. ವರ್ಷದಲ್ಲಿ ಎರಡು ತಿಂಗಳು ಮೂರು ತಿಂಗಳು ಹಾಲು ಕೊಡ್ತೀವಿ. ಆದ್ರೆ ಅಂಥ ದನ ಕರುಗಳನ್ನು ದನಗಳನ್ನು ಮೇಯಿಸಿ ಇವತ್ತು ಆ ರೈತ ಅಥವಾ ಹಾಲು ಉತ್ಪಾದಕ ಈ ನಾಡಿಗೆ ಹಾಲನ್ನು ಕೊಡ್ತಾನೆ. ಯಾಕೆ ಹಾಲು ಕೂಡ ಭಾಳ ಮುಖ್ಯವಾದಂಥ ವಸ್ತು ಜನಸಾಮಾನ್ಯರಿಗೆ. ಯಾಕೆ ಹಾಲಿನಲ್ಲಿ ಪ್ರೋಟೀನ್ ಇದೆ. ಇವತ್ತು ಮನುಷ್ಯನಿಗೆ ಪ್ರೋಟೀನ್ ಅವಶ್ಯಕತೆ ಭಾಳ ಅದ. ನೀವು ಇವತ್ತು ಬಡವ್ರನ್ನ ನೀವು ಪರೀಕ್ಷೆ ಹೆಲ್ತ್ ಪರೀಕ್ಷೆ ಮಾಡಿದ್ರೆ ಪ್ರೋಟೀನ್ ಕೊರತೆ ಅದ ಭಾಳ. ಆ ಹಾಲು ಬಡವರಿಗೆ ಸಿಗ್ತಕ್ಕಂಥ ಹಾಲು ಇವತ್ತು ಹಾಲಿನ ದರವನ್ನು ಏರಿಸುವ ಮೂಲಕ ಈ ಜನಸಾಮಾನ್ಯರ ಹೊಟ್ಟೆಗೆ ಹೊಡಿತಾ ಇದೆ ಕಾಂಗ್ರೆಸ್ ಸರ್ಕಾರ. ಬೇಗನೆ ಹಾಲಿನ ದರವನ್ನು ಕಡಿಮೆ ಮಾಡಬೇಕು. ಯಾವ ಯಾವ ರೈತ ಕಷ್ಟಪಟ್ಟು ಹಾಲ ಬೆಳಿತಾನ, ಉತ್ಪಾದನೆ ಮಾಡ್ತಾನ, ಅವನಿಗೆ ಸಹಾಯಧನ ಕೊಡೋದಿಲ್ಲ, ಪ್ರೋತ್ಸಾಹವನ್ನು ಕಟ್ ಮಾಡ್ತೀರಿ. ಯಾ ಜನಸಾಮಾನ್ಯರ ಹಾಲಿನ ದರ ಹೆಚ್ಚು ಮಾಡ್ತೀರಿ. ಅಂದ್ರೆ ಉದ್ದೇಶ ನಿಮ್ದು ಏನದ? ನಿಮ್ಮ ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಜನಸಾಮಾನ್ಯರ ಪರವೂ ಇಲ್ಲ, ರೈತರ ಪರವೂ ಇಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಸಾಕಷ್ಟು ಯೋಜನೆ ಕೊಟ್ಟರು. ಅವರು ಕೂಡ ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಕಿಸಾನ್ ಸನ್ಮಾನ ಕೊಡ್ತಿದ್ರು. ಅದೇ ರೀತಿ ಸಾಕಷ್ಟು ಡೀಸೆಲ್ಗೆ ಒಂದು ಹೆಕ್ಟರ್ ಡೀಸೆಲ್ ರೈತರಿಗೆ ಎರಡ್ನೂರ ಐವತ್ತು ರೂಪಾಯಿ ಡೀಸೆಲ್ ಕೊಡ್ತಿದ್ರು ಯಂತ್ರೋಪಕರಣ ಬಳಕೆಗೆ. ಇವತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ರು. ಸಾಕಷ್ಟು ಯೋಜನೆಗಳನ್ನ ಕೊಟ್ಟರು ಕೂಡ ರಾಜ್ಯ ಡೆವಲಪ್ಮೆಂಟ್ ಮಾಡಿದ್ರು. ಆದ್ರೆ ನೀವು ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾತ್ರ ಮಹಿಳೆಯರಿಗೆ ಕೊಟ್ಟು ಇವತ್ತು ಡೆವಲಪ್ಮೆಂಟ್ ಪೂರ, ಅಭಿವೃದ್ಧಿ ಪೂರ ಸೊನ್ನೆ ಆಗ್ಯದ. ಬಿಜೆಪಿ ಸರ್ಕಾರ ಇದ್ದಾಗ ಸಾಕಷ್ಟು ಹಣವನ್ನು ಕೊಟ್ಟು ಕೂಡ ಡೆವಲಪ್ಮೆಂಟ್ ಮಾಡಿದ್ರು. ನೀವು ಯಾಕೆ ಮಾಡ್ತಾ ಇದ್ದಿಲ್ಲ? ಹಣವನ್ನು ಏನು ಮಾಡ್ತಾ ಇದ್ದೀರಿ? ಇವತ್ತು ಎಸ್ ಸಿ ಎಸ್ ಟಿ ತೆಗೆದುಕೊಂಡಾಗ ಎಸ್ ಟಿ ದುಡ್ಡವನ್ನು ಕೂಡ ಇವತ್ತು ದುರ್ಬಳಕೆ ಆಗಿತ್ತಾವೆಲ್ಲ ದುರ್ಬಳಕೆ ಮಾಡಿದ್ರಿ. ಇವತ್ತು ಎಸ್ ಸಿ ಅನುದಾನ ಹೆಂಗದ ಅಂದ್ರೆ, ಎಸ್ ಸಿ ಅನುದಾನವನ್ನು ಸರಿಯಾಗಿ ಬಳಕೆ ಮಾಡದೆ ಹೋದ್ರ, ಅದು ದುರ್ಬಳಕೆ ಮಾಡಿದ್ರ ಅಧಿಕಾರಿಗಳಿಗೆ ಆರು ತಿಂಗಳು ಜೈಲು ಶಿಕ್ಷೆ ಅದ. ಆದ್ರೆ ನೀವು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಇವತ್ತು ಎಸ್ ಸಿ ದುಡ್ಡವನ್ನು ನೀವು ದುರ್ಬಳಕೆ ಮಾಡ್ಕೊಂಡ್ರಿ, ನಿಮ್ಗೆ ಯಾಕೆ ಜೈಲು ಶಿಕ್ಷೆ ಇಲ್ಲ? ನಿಮ್ಗೆ ಯಾಕೆ ಕಾನೂನು ಅಪ್ಲೈ ಆಗೋದಿಲ್ಲ? ಬೇರೆ ಬಡ ಅಧಿಕಾರಿಗಳಿಗೆ ನೀವು ದುರ್ಬಳಕೆ ಮಾಡಿದ್ರಿ, ಅವ್ರಿಗೆ ಆಕ್ಷನ್ ತಗೋತೀರಿ, ಆ ಹಣವನ್ನು ನೀವು ದುರ್ಬಳಕೆ ಮಾಡ್ಕೊಂಡ್ರಿ, ನಿಮಗೂ ಕೂಡ ಶಿಕ್ಷೆ ಯಾಕೆ ಆಗ್ಬರ್ತಕ್ಕಂಥ ಪ್ರಶ್ನೆಯನ್ನ ತಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ, ಭಾರತೀಯ ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ. ರೈತರಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟಿಲ್ಲ ಹಾಗೂ ಎಲ್ಲ ಥರದ ಪೆಟ್ರೋಲ್, ಡೀಸೆಲ್ ಈ ಥರ ಎಲ್ಲದ್ರದ್ದು ದರ ಏರಿಕೆ ಮಾಡುತ್ತಿರೋದ್ರಿಂದ ರೈತರಿಗೆ ಅವರ ದಿನನಿತ್ಯ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾರೆ ಅವರು. ಎಲ್ಲ ಉಪಕರಣಗಳು ಈಗ ಪೆಟ್ರೋಲ್ ಡೀಸೆಲ್ ಮೇಲೆ ನಡೀತಾ ಇದೆ. ಅವರು ಮೊದಲೇ ರಸಗೊಬ್ಬರ ಇಲ್ಲ, ಬೀಜ ಇಲ್ಲ, ಅವ್ರದ್ದೆಲ್ಲ ಪ್ರಾಬ್ಲಮ್ಗಳು ಮೊದಲೇ ಜಾಸ್ತಿ ಇದೆ. ಅಂಥದ್ರಲ್ಲಿ ಈಗ ಬೆಲೆ ಏರಿಕೆಯನ್ನು ಅವರು ಅನುಭವಿಸ್ತಾ ಇದೆ. ಆಗ ಮತ್ತೆ ಲೋಕಸಭೆ ಇಲೆಕ್ಷನ್ ತನಕ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳನ್ನು ಇವರು ಮಹಿಳೆಯರಿಗೆ ಕೊಡ್ತಾ ಇದ್ರು. ಲೋಕಸಭೆ ಇಲೆಕ್ಷನ್ ಮುಗಿದ ತಕ್ಷಣ ಈಗ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಕಂತು ಹೆಣ್ಮಕ್ಳಿಗೆ ಹೋಗ್ತಾ ಇಲ್ಲ. ಹಾಗಾದ್ರೆ ಇವರು ಚುನಾವಣೆಗೋಸ್ಕರ ಗ್ಯಾರಂಟಿಗಳನ್ನು ನೀಡಿದ್ರು, ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟೇಷನ್ ಈಗ ಮಾಡ್ತಾ ಇಲ್ಲ. ಬರೀ ತಾವು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಇವರು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟೇಷನ್ ಮಾಡಿ ಮುಂದೆ ಈಗ ಯಾವ ಹೆಣ್ಮಕ್ಳಿಗೂ ಯಾವ ಥರದ್ದು ಅನುಕೂಲಗಳನ್ನು ಕೊಡ್ತಾ ಇಲ್ಲ. ಮೂರು ತಿಂಗಳಿಂದ ಅವ್ರ ಅಕೌಂಟಿಗೆ ಯಾವ ಥರದ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಗೃಹ ಜ್ಯೋತಿಯನ್ನ ಕೊಟ್ಟರು, ಆದ್ರೆ ಅದಕ್ಕೆ ಸರಾಸರಿ ಈ ಥರ ಇಟ್ಟಿದ್ದಾರೆ, ಯಾರಿಗೂ ಅದ್ರದ್ದು ಫ್ರೀಯಾಗಿ ಸಿಗ್ತಾನೆ ಇಲ್ಲ. ಅದನ್ನು ಯೂನಿಟ್ ದರನೂ ಏರಿಕೆ ಮಾಡಿದ್ದಾರೆ. ಎಲ್ಲ ಥರದಿಂದ ಪ್ರಾಬ್ಲಮ್ ಆಗಿದೆ. ಮತ್ತು ರೈತರ ಕಟಬಾಕಿ ಅಂತ ಅವ್ರನ್ನ ಕೇಂದ್ರ ಸರ್ಕಾರದಿಂದ ಬರುವಂಥ ಹಣವನ್ನು, ರಾಜ್ಯ ಸರ್ಕಾರದಿಂದ ಬರೋ ಹಣನ ಅವ್ರಿಗೆ ಕೊಡ್ತಾನೆ ಇಲ್ಲ. ಅವ್ರದ್ದು ಒನ್ ಟೈಮ್ ಸೆಟಲ್ಮೆಂಟು ಕಟಬಾಕಿ ಅಂತ ಅವ್ರದ್ದೆಲ್ಲ ಅಕೌಂಟಿನ ದುಡ್ಡು ಬಂದಿರೋ ಬರ ಪರಿಹಾರ ನಿಧಿ ಎಲ್ಲನೂ ತಾವೇ ಕಟ್ ಮಾಡ್ಕೊಳ್ತಾ ಇದ್ರೆ ಇವ್ರಿಗೆ ಗೊಬ್ಬರಕ್ಕೆ ಮುಂದೆ ಬೀಜಗಳಿಗೆ ದುಡ್ಡು ಇಲ್ದಂಗೆ ಆಗಿದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರವಾಗಿರೋದ್ರಿಂದ ನಾವು ಸರ್ಕಾರದಲ್ಲಿ ಮನವಿ ಏನು ಮಾಡ್ತಾ ಇದ್ದೀವಿ ಅಂದರೆ, ನೀವು ಕೊಟ್ಟ ಗ್ಯಾರಂಟಿಗಳನ್ನು ಕಂಟಿನ್ಯೂ ಮಾಡಿ, ಬರೀ ಇಲೆಕ್ಷನ್ಗೋಸ್ಕರ ನೀವು ಕೊಟ್ಟಿದ್ದ ಗ್ಯಾರಂಟಿಗಳನ್ನು ಮುಗಿಸ್ಬೇಡಿ. ಮತ್ತು ರೈತರಿಗೆ ಪರವಾಗಿ ಅವರ ಕಟಬಾಕಿ ಹಣವನ್ನು, ಅವರ ಬರ ಪರಿಹಾರ ನಿಧಿಯನ್ನು ನೇರವಾಗಿ ಅವರ ಅಕೌಂಟಿಗೆ ತಲುಪಿಸುವಂತೆ ಮಾಡಬೇಕಂತ ನನಗೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹ ತೋರಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ, ಹೆಸರು ಹೇಳಿ.
ರೇಣುಕಾ ಪರಸಪ್ಪಗಳು, ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ.